ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವು ಬೆಂಗಳೂರಿಗೆ ಹೋಗಿದ್ವಲ್ಲ, ಅಲ್ಲೇ ಕಾಟನ್ ಡ್ರೆಸ್ ತುಂಬ ಚೆನ್ನಾಗಿದ್ವು. ಅದಕ್ಕೆ ಕಾಟನ್ ಡ್ರೆಸ್ಸಿದೊಂದು ಕಲೆಕ್ಷನ್ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ. ತುಂಬ ಚೀಪ್ ರೇಟ್ ಇದ್ದಾವೆ, ಚೆನ್ನಾಗಿದ್ದಾವೆ, ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಒಂದು 5 ಡ್ರೆಸ್, 5 ಜೊತೆ ಡ್ರೆಸ್ ತೊಗೊಂಡೇ ಬಂದುಬಿಟ್ಟಿದ್ದೀನಿ, ಚೆನ್ನಾಗಿದೆ ಅಂತ. ಅದಕ್ಕೆ ಅದು ಒಂದು ರೆಡಿಮೇಡ್ ಹೊಲಿದಿದ್ದೆ ಇದು ಕಾಟನು. ಇವಾಗ ಒಂದು ಸೆಟ್ಟಿಗೆ, ಬರೇ ಸೆಟ್ಟಿಗೆ ಅಮೌಂಟ್ ಇರುತ್ತೆ ಅಂಥದ್ರಲ್ಲಿ ಇದು ನೋಡಿ ನನಗೆ ಈ ಥರ ಇದು ಒಂದಿದು. ಇದು ಡಾರ್ಕ್ ಬ್ಲೂ ಇದೆ, ಡಾರ್ಕ್ ಬ್ಲೂ ಮತ್ತು ಅದ್ರ ಮೇಲೆಲ್ಲ ಫ್ಲವರ್ ಇದೆ, ಕಲರ್ ಕಲರ್ ಫ್ಲವರ್ ಶೇಡ್ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ನೋಡಿ, ಈ ಥರ ಇದೆ. ಇದು ಲೆಂತಿ ಇದೆ. ಆಮೇಲೆ ಇಲ್ಲೇ ನೋಡಿ ಸೈಡ್ ಕಟ್ ಬಂದಿದೆ. ಇದು ಈ ಥರ ಸೈಡ್ ಕಟ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದೊಂದು ಕಲರ್ ತೊಗೊಂಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ನಾನು 5 ಜೊತೆ ತೊಗೊಂಡು ಬಂದಿದ್ದೀನಿ. ಆಮೇಲೆ ಎಲ್ಲ ಸೈಜು ಸಿಗುತ್ತೆ, ನಮ್ಮ ಸೈಜ್ ಆಯಿತು ನೋಡಿ. ಅದಕ್ಕೆ ಕಾಂಬಿನೇಷನ್ ಆಗಿ ಈ ಪ್ಯಾಂಟ್ ಬಂದಿದೆ. ಈ ಥರ ಪ್ಯಾಂಟ್ ಇದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಪ್ಯಾಂಟು ಮತ್ತು ಇದು ದುಪಟ್ಟ ಬಂದಿದೆ ನೋಡಿ. ಇದು ದುಪಟ್ಟ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ವೆರೈಟಿ ಇದೆ ನೋಡಿ. ಇದು ಈ ಥರ ಬಂದಿದೆ. ಇದು ವೇಲು. ಇವಾಗೆಲ್ಲ ಎಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಈ ಥರ ಎಲ್ಲ? ನಾವು ಬರೇ ಪೀಸಿಗೆ ಪೀಸೇ ಜಾಸ್ತಿ ರೇಟ್ ಇದೆ ಅಂಥದ್ರಲ್ಲಿ ಇದು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ರೆಡಿ ನಮ್ಮ ಸೈಜಿಂದು ಹೊಲಿದಿಟ್ಟಿದ್ದಾರೆ, ಚೆನ್ನಾಗಿದ್ದಾವೆ, ಎಲ್ಲ ಸೈಜಿಂದು ಸಿಗತ್ತೆ ನೋಡಿ ಫ್ರೆಂಡ್ಸ್. ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಅದು ಒಂದು. ಆಮೇಲೆ ಸೆಕೆಂಡ್ ಒನ್ ಇದೊಂದು ನೋಡಿ, ಇದು ಯೆಲ್ಲೋ ಕಲರ್, ಇದು ಚೆನ್ನಾಗಿದೆ. ಎಲ್ಲ ಕಲರ್ ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ನನಗೆ ತುಂಬ ಇಷ್ಟ ಆಯಿತು. ನಾನು ಅದಕ್ಕೆ ತೊಗೊಂಡೇ ಬಂದುಬಿಟ್ಟೆ. ಯಾಕಂದರೆ ಯಾವಾಗ ಬೆಂಗಳೂರಿಗೆ ಹೋದರೂ ಅಷ್ಟೇ, ಏನಾದರೂ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಪ್ಪ ಅಂದರೆ ಡ್ರೆಸ್ ತೊಗೊಂಡು ಬಂದುಬಿಟ್ಟಿರ್ತೀನಿ. ಇದು ನೋಡಿ ಫುಲ್ ಎಲ್ಲೋ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇದು ಫುಲ್ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಇದು ನೋಡಿ, ಇದು ಹೀಗೆ ಫುಲ್ ಈ ಕಡೆ ಸೈಡು ಕಟ್ ಬರುತ್ತೆ, ಇದು ಕಟ್ ಬರುತ್ತೆ. ಇದು ನೋಡಿ ಯೆಲ್ಲೋ ಕಲರ್, ಅದು ಕಲರ್ ಡಾರ್ಕ್ ಇದ್ದಾವೆ, ಬಟ್ ಅದರಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನಂಗೆ ಗೊತ್ತಾಗ್ತಿಲ್ಲ ಇದರಲ್ಲಿ. ಇದು ನೋಡಿ, ಇದೊಂಥರ ಪ್ಯಾಂಟು, ಇದು ಪ್ಯಾಂಟು ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಡ್ರೆಸ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ನಿಮಗೂ ಒಂದು ಹಾಗೆ ವಿಡಿಯೋ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡಿ ವೇಲ್, ಇದೊಂದು ವೇಲ್ ನೋಡಿ ಎಷ್ಟು ಲಾಂಗ್ ಇದ್ದಾವೆ ವೇಲೆಲ್ಲ, ಎಷ್ಟು ಚೆನ್ನಾಗಿದ್ದಾವೆ. ಕಲರ್ ಕಾಂಬಿನೇಷನ್ಸ್ ಸಖತ್ತಾಗಿದೆ ಇದು ಅಲ್ವಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಕಲರ್ ಅಂತೂ ಸಖತ್ತಾಗಿದ್ದಾವೆ. ಇದು ಎರಡು, ಆಮೇಲೆ ಇದೊಂದು ನೋಡಿ ಫ್ರೆಂಡ್ಸ್, ಈ ಕಲರ್ನ ತೊಗೊಂಡಿದ್ದೀನಿ. ಇದು ಒಂಥರ ಪಿಂಕ್ ಅಂತಾರೆ, ಇದು ರಾಣಿ ಪಿಂಕ್ ಕಲರ್. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿದ್ದಾವೆ ಎಲ್ಲ ಡ್ರೆಸ್ಸು. ನೋಡಿ ಈ ಥರ ಬರುತ್ತೆ ಇದು ಫಸ್ಟಿಗೆ ನೋಡಿ. ಇದು ಒಂಥರ ನೋಡಿ, ಪಿಂಕ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇದು ಡ್ರೆಸ್. ಇದು ಅಷ್ಟೇ ಸೈಡ್ ಕಟ್, ಎಲ್ಲ ಸೈಡ್ ಕಟ್ಟಿಂದ ಇದ್ದಾವೆ ಇವು. ನೋಡಿ, ಪ್ಯೂವರ್ ಅಂದರೆ ಪ್ಯೂವರ್ ಕಾಟನ್ ಡ್ರೆಸ್, ಸಖತ್ತಾಗಿದೆ. ಆಮೇಲೆ ಈ ಬೇಸಿಗೆಯಲ್ಲಿ ಹಾಕ್ಕೊಳ್ಳೋಕ್ಕೆ, ಆಮೇಲೆ ಎಲ್ಲರೂ ಜರ್ನಿ ಮಾಡ್ತಾಯಿದ್ರೆ ಡೈಲಿ ಯೂಸಿಗೆ ಎಲ್ಲದಕ್ಕೂ ಇದು ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಹೊರಗಡೆ ಹೋಗೋಕ್ಕೆ, ಇಲ್ಲೇ ಶಾಪಿಂಗ್ ಮಾಡೋಕ್ಕೆ, ಆಮೇಲೆ ಮನೆಯಲ್ಲಿ ಇರೋಕ್ಕೆ, ಆಮೇಲೆ ಎಲ್ಲರೂ ಜರ್ನಿ ಹೋಗ್ತಿರ್ತೀರೋ ಅದೆಲ್ಲ ಎಲ್ಲದಕ್ಕೂ ಭಾಳ ಕಂಫರ್ಟೇಬಲ್ ಇದೆ, ಚೆನ್ನಾಗಿದೆ ನೋಡಿ ಇದು. ಆಮೇಲೆ ಇದು ನೋಡಿ, ಅದಕ್ಕೇನಿದೆಯಲ್ಲ ಇದು ಪ್ಯಾಂಟ್. ಇದು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇದು, ಅಲ್ವಾ? ಎಷ್ಟು ಚೆನ್ನಾಗಿದೆ ಇದು ಪ್ಯಾಂಟ್. ಇದು ಈ ಥರ ಬರುತ್ತೆ, ಇದು ಕಾಲಲ್ಲಿ ಈ ಥರ ಬರುತ್ತೆ, ಅಗಲಾಗಿ ಚೆನ್ನಾಗಿದೆ. ಇದು ಲಾಂಗ್ ಅಂದರೆ ಉದ್ದು ತೋಳಿಂದು ಅಂತಾರಲ್ಲ, ಆ ಥರ ಡ್ರೆಸ್ ಇದು ನೋಡಿ. ಈ ಥರ ಎಲ್ಲ ಇದೇನಿದೆಲ್ಲ ಇಲ್ಲೇ ಈ ಥರ ಎಲ್ಲ ತೋಳೆಲ್ಲ ಬಂದಿದೆ ನೋಡಿ. ಈ ಥರ ಲಾಂಗ್ ಅಂದರೆ ಉದ್ದು ತೋಳಿಂದ ಡ್ರೆಸ್ ಚೆನ್ನಾಗಿ ಅನಿಸುತ್ತೆ ಎಲ್ಲರೂ ಹಾಕ್ಕೊಂಡು ಹೋಗೋದಕ್ಕೆ. ನಮ್ಮಂಥ ಮ್ಯಾರೇಜ್ ವುಮೆನ್ಸಿಗೆಲ್ಲ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಇದೊಂದು ನೋಡಿ, ಇದೊಂಥರ blue dress, blue colour dress ಇದು. ಅದೊಂಥರ ಬ್ಲೂ ಆದರೆ ಇದೊಂಥರ ಬ್ಲೂ ಇದು. ಇದು ಫೋರ್ತ್ ಒನ್. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲನೂ ಡ್ರೆಸ್ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ, ಎಷ್ಟು ಕಲರ್ ಕಾಂಬಿನೇಷನು. ಆಮೇಲೆ ಈ ಥರ ತೋಳಿದೆ, ಹಿಂಗೆ ಲಾಂಗ್ ಬಂದಿದೆ, ಎಲ್ಲನೂ ಸೇಮ್ ಇದೆ ಡ್ರೆಸ್ಸು, ಕಲರ್ ಅಷ್ಟೇ ಚೇಂಜ್, ಕ್ವಾಲಿಟಿನೂ ಅಷ್ಟೇ ಫುಲ್ಲು ಪ್ಯೂವರ್ ಕಾಟನ್ ಇದೆ, ಸಖತ್ತಾಗಿದೆ ನೋಡಿ. ಈ ಥರ ಎಲ್ಲ ಕಟ್ ಪೀಸ್ ಬರುತ್ತೆ, ಸೈಡೆಲ್ಲ ಕಟ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಇದು ನೋಡಿ, ಇದಕ್ಕೆ ಇದು ಪ್ಯಾಂಟ್ ಬಂದಿದೆ ನೋಡಿ. ಇದು ಈ ಕಲರ್ ಪ್ಯಾಂಟ್. ಎಲ್ಲ ಪ್ಯಾಂಟು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೈಜು ಅಷ್ಟೇ ಎಲ್ಲ ಚೆನ್ನಾಗಿ ಬರುತ್ತೆ. ನೀವು ಯಾವ ಸೈಜ್ ಬೇಕಲ್ಲ ಆ ಸೈಜಿಂದು ಡ್ರೆಸ್ ಸಿಗುತ್ತೆ ಅಲ್ಲಿ. ನಾನು ಬೆಂಗಳೂರಿಗೆ ಹೋದಾಗ ಸ್ವಲ್ಪ ಆ ಥರ ನಾನು ಜಾಸ್ತಿ ತೊಗೊತೀನಿ ಅಲ್ಲಿ. ಇದು ನೋಡಿ, ಇದು ಅದಕ್ಕೆ ವೇಲು, ಇದು ಲೆಂತಿ ಇದೆ ನೋಡಿ, ಈ ಥರ ಇದೆ. ಇದು ದುಪಟ್ಟ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಎಲ್ಲ ಡ್ರೆಸ್ಸು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ ನೋಡಿ. ಇದು ಒಂಥರ ಲಾಸ್ಟ್ ಒನ್, ಇದು ಲಾಸ್ಟ್ ಒನ್ ಆದರೂ ಲಾಸ್ಟ್ is the best ಅನ್ನೋ ಥರ ಸೂಪರ್ ಅಂದರೆ ಸೂಪರ್ ಇದೆ ಇದು ಕಲರು ಒಂಥರ ನೋಡಿ. ಇದೆಷ್ಟು ಚೆನ್ನಾಗಿದೆ ಅಂದರೆ ನನಗೆ ತುಂಬ ಇಷ್ಟ ಆಯಿತು. ನನಗೆ ಫೇಸಿಗೆ ಒಪ್ಪತ್ತೆ ಅಂತ ನಾನು ಇದನ್ನು ಈ ಕಲರ್ ತೊಗೊಂಡು ಬಂದಿದ್ದೀನಿ. ಇದು ಎಲ್ಲ ನೋಡಿ, ಮಾರ್ಕೆಟಿಗೆ ಹೋಗೋ ಮುಂದೆ, ಶಾಪಿಂಗ್ ಹೋಗೋ ಮುಂದೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಫ್ಲವರ್ಸ್ ಆಯಿತು, ಇದು ಆಯಿತು, ಕಲರ್ ಆಯಿತು. ನಿಮ್ಗೆ ಅಲ್ಲಿ ಡಿಮ್ ಅನ್ಸ್ಬೋದು ಕಲರ್, ಬಟ್ ಇದು ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಲೆಂತ್ ಇದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ. ಇದು ಅಷ್ಟೇ ಹಿಂಗೆ ಸೈಡ್ ಕಟ್ ಬರುತ್ತೆ ನೋಡಿ. ಪ್ಯೂವರ್ ಅಂದರೆ ಪ್ಯೂವರ್ ಕಾಟನ್ ಇದ್ದಾವೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಡೈಲಿ ಯೂಸಸ್ಸಿಗೆ ಹಾಕ್ಕೋಬೋದು, ಇಲ್ಲ ಇಲ್ಲೇ ಎಲ್ಲ ಶಾಪಿಗೆ ಹೋಗ್ಕೊಂಬಂದು ಹಾಕ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಇದು ನೋಡಿ ಯಾವ ಥರ ಅನಿಸ್ತಂತ ನನಗೆ ಪೂರ್ತಿ ವಿಡಿಯೋ ಮುಖಾಂತರ ತಿಳಿಸಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಇದು ನೋಡಿ, ಇದು ಅದರದ್ದು ಪ್ಯಾಂಟು. ಈ ಥರ ಇಲಾಸ್ಟಿಕ್ ಪ್ಯಾಂಟ್ ಬರುತ್ತೆ. ಆಮೇಲೆ ಇದು ದುಪಟ್ಟ ಬರುತ್ತೆ ನೋಡಿ. ಎಲ್ಲ ಸೇಮ್ ಇದ್ದಾವೆ ಎಲ್ಲ ನೋಡಿ. ಈ ಥರ ಕಲರ್ ಕಾಂಬಿನೇಷನ್ ಅದರದ್ದು ದುಪಟ್ಟ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಈ ಥರ ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ಲೆಂತ್ ಇದ್ದಾವೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನಾನು ಬೆಂಗಳೂರಿಂದ ಇಷ್ಟು 5 ಜೊತೆ ಡ್ರೆಸ್ಸನ್ನು ತೊಗೊಂಡು ಬಂದಿದ್ದೀನಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಯಾವಾಗೂ ಅಷ್ಟೇ ಬೆಂಗಳೂರಿಗೆ ಹೋದರೆ ನಾವು ಒಂದು ಎರಡು ತೊಗೊಂಡು ಬರೋಂಗಿಲ್ಲ, ಒಂದು 5-4 ಡ್ರೆಸ್ ಅಂತೂ ತೊಗೊಂಡು ಬಂದಿದ್ದೀನಿ. ಹಾಗೆ ಇದೊಂದು ಸ್ಯಾರಿ ತೊಗೊಂಡ್ಬಂದಿದ್ದೀನಿ ನೋಡಿ. ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಡಾರ್ಕ್ ಬ್ಲೂ ಮತ್ತು ಇದೆಲ್ಲ ಬಾರ್ಡರ್ ಬಂದಿದೆ. ಆಮೇಲೆ ವಿತ್ ಬ್ಲೌಸ್ ಇದೆ ಇದಕ್ಕೆ. ಅದು ವಿತ್ ಬ್ಲೌಸು, ಅದು ಸ್ಯಾರಿ ಅಂದರೆ ಇದೇ ಪ್ಲೇನ್ ಬಂದಿದೆ, ಪ್ಲೇನ್ ಬ್ಲೌಸು ಮತ್ತು ಇದು ಬಂದಿದೆ ನೋಡಿ. ಈ ಥರ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇದು ಸ್ಯಾರಿ ನೋಡಿ. ಈ ಥರ ಫುಲ್ಲೆಲ್ಲ ಫುಲ್ ಬುಟ್ಟ ಇದೆ ಸ್ಯಾರಿ, ಫುಲ್ಲೆಲ್ಲ ಬುಟ್ಟ ಇದೆ, ಇಷ್ಟು ಬಾರ್ಡ್ರ್ ಬಂದಿದೆ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಇದು ನೋಡಿ. ಈ ಥರ ಇದು ಒಂಥರ ಸಾರಿ. ಇದೇನಿದೆಲ್ಲ ಇದೆ ಪಲ್ಲು ಇದು. ಇದು ನೋಡಿ ಇದೇ ಪಲ್ಲು ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ, ಚೆನ್ನಾಗಿದೆ ಅಲ್ಲ. ವಿತ್ ಬ್ಲೌಸ್ ಇದೆ ಇದಕ್ಕೆ. ಇದೇನಿದೆಯಲ್ಲ ಇದು ಬ್ಲೌಸ್ ಈ ಕಲರ್ ಪ್ಲೇನ್ ಬರುತ್ತೆ. ಆಮೇಲೆ ಈ ಥರ ಬಾರ್ಡ್ರ್ ಅಂಚಿಗೆ ಬಂದಿದೆ ತೋಳಿಗೆ ಹೊಲ್ಸೋಕ್ಕೆ. ಇದನ್ನು ತೊಗೊಂಡು ಬಂದೆ. ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಯಾವ ಥರ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಎಲ್ಲ, ಕ್ವಾಲಿಟಿ ಆಯಿತು, ಇದು ಆಯಿತು. ಎಷ್ಟು ಹೆಂಗೆ ಅನಿಸ್ತು ಅಂತ ನನಗೆ ತಿಳಿಸಿ. ಅವು ಜಸ್ಟ್ 500 ಫ್ರೆಂಡ್ಸ್, ಅವು ಜಾಸ್ತಿ ಏನಿಲ್ಲ. ಅವು ಎಲ್ಲ 600 ಹೇಳಿದರು, ನಮಗೆ 500 ಮಾಡಿಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇವಾಗ ಏನು ಬರುತ್ತೆ ಫ್ರೆಂಡ್ಸ್ 500ಕ್ಕೆ ಹೇಳಿ ಡ್ರೆಸ್ಸು? ಮೆಟೀರಿಯಲ್ ಸುತ್ತ ಬರೋಲ್ಲ ಈಗ. ಅಂಥದ್ರಲ್ಲಿ ಹೊಲಿಯೋಕ್ಕೆ 500 ತೊಗೊತಾರೆ. ಅಂಥದ್ರಲ್ಲಿ ಇವು 500ರಲ್ಲಿ ಎಲ್ಲ ರೆಡಿ ಡ್ರೆಸ್ ಬಂದಿದ್ದಾರಂತೆ. ನನಗೆ ತುಂಬ ಇಷ್ಟ ಆಯಿತು. ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Thank you for the watching my video friends. Bye bye.